Hi, welcome to Lakshmi Gowda YouTube channel. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಇವತ್ತು ನಮ್ಮ ಚಿಕ್ಕತ್ತೆ ಊರಲ್ಲಿ ಜಾತ್ರೆಗೆ ಇನ್ವೈಟ್ ಮಾಡಿದ್ದಾರೆ. ಈ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಹೋಗೋಣ. ಗೈಸ್, ನಮ್ಮ ಕಸಿನ್ಸ್ ಎಲ್ಲ ಹೊರಟಿ ಹೋಗ್ತಾ ಇದ್ದೀವಿ ಜಾತ್ರೆಗೆ. ಬನ್ನಿ, ಹೇಗಿರುತ್ತೆ ನೋಡೋಣ.
ಹಾಯ್.
ಎಲ್ಲ ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಬಾಯ್.
ಇದೊಂದು ಪಿಳ್ಳೆ ಇದೆ,
ನಂದೇ ಅದು.
ಜೋಶಲ್ಲಿದ್ದಾನೆ. ನಮ್ಮ ಅತ್ತಿಗೆ ನನಗೋಸ್ಕರ ಐಸ್ ಕ್ರೀಮ್ ತಂದಿದ್ದಾರೆ. ನೋಡಿ ಗೈಸ್, ನಾವು ಬಂದಿರೋದು ಹಳ್ಳಿಗೆ. ಹಳ್ಳಿ ನೇಚರ್ ಕೇಳ್ಕೋಬೇಕಾ, ಎಷ್ಟು ಚೆನ್ನಾಗಿದೆ ನೋಡಿ. ಫೈನಲಿ ರೀಚ್ ಆದ್ವಿ ಗಾಯ್ಸ್.
ಬನ್ನಿ ಮಾತಾಡ್ಸೋಣ ಎಲ್ಲರನ್ನೂ, ಹೇಗಿದ್ದಾರೆ ಅಂತ.
ಹಾಯ್, ಎಲ್ಲರೂ ಹೇಗಿದ್ದೀರಾ? ಹಾಯ್ ಯಶು.
ಅಲ್ಲಿ ಕಟಳೆ ಅಜ್ಜಿಂತ ಬಿಂದಿತ್ತು ವಾಲ್ ಕಡೆ.
ಅವ್ವ ಏನಮ್ಮ?
ಏನವ ಅದು?
ಗೈಸ್, ನಮ್ಮ ಹಳ್ಳಿ ಸೊಗಡು. ಹಾಯ್ ಮಾಡಿ ಅಕ್ಕ ನೀವು, ಆಂಟಿ ನೀವು
ಹಾಯ್. ನೋಡಿ ನಮ್ಮೂರು. ಹಾಯ್. ಹಾಯ್.
ಚೆನ್ನಾಗಿದ್ದೀರಾ ಎಲ್ಲರೂ?
ಓ ಸೂಪರ್. ಆದ್ರೆ ಇನ್ನೂ ಸ್ನಾನ ಆಗಿಲ್ಲ.
ಗಾಯ್ಸ್, ಸ್ನಾನ ಮಾಡ್ಕೊಂಡು ಈಗ ರೆಡಿಯಾಗಿ ದೇವಸ್ಥಾನದ ಹತ್ರ ಹೋಗ್ಬೇಕು.
ಬನ್ನಿ.
ದೇವಸ್ಥಾನದಲ್ಲಿ ಊಟ ಕೊಡ್ತಿದ್ದಾರೆ. ಇವಾಗ ಇನ್ನು ಬಂದಿದ್ದೀವಿ, ಹೊಟ್ಟೆ ತುಂಬ ಹಸಿತಾ ಇದೆ. ದೇವಸ್ಥಾನದ ಹತ್ರ ಊಟಕ್ಕೆ ಅರೇಂಜ್ ಮಾಡಿದಾರಂತೆ, ಊಟ ಮಾಡ್ಕೊಂಡು ಬರೋಣ.
ತಕ್ಷಣ ನಿನ್ ಹೇರ್ ಸ್ಟೈಲ್ ಚೆನ್ನಾಗಿಲ್ಲ ಅಂದ್ರೆ ಹ್ಞೂ ಅಂತ ಮಾಡ್ಕೊಂಡು ಎಲ್ಲ ಚೇಂಜ್ ಮಾಡ್ಕೊಂಡು ಪಕ್ಕ ಹಳ್ಳಿ ತರ ಬಂದವಳೆ.
ಏ, ಇದು ಸಖತ್ತಾಗಿದೆ ಹೇರ್ ಸ್ಟೈಲ್, ಸಖತ್ತಾಗಿದೆ ಪಲ್ಲು.
ಹೌದಾನೆ ಪಲ್ಲವಿ? ಹಾ, ಮತ್ ಯಾಕೆ ಚೆನ್ನಾಗ್ ಕಾಣಿಸ್ತೀಯ ಬಿಡು ನೋಡು.
ರೋಡ್ ಹೆಂಗಿತ್ತು
ಅದ್ಭುತವಾಗಿತ್ತು. ನಮ್ಮ ಅಂಕಲ್ ರಾಜಕೀಯದಲ್ಲಿ ಅವ್ರೆ, ಅದೇನಕ್ಕೆ ಅವರೋ ಗೊತ್ತಿಲ್ಲ, ಒಂದ್ ರೋಡ್ ಮಾಡ್ಸಕ್ಕಾಗಿಲ್ಲ ಗೈಸ್. ನಡ್ಕೊ ಬಂದಿರೋದು ನಾನು ರೋಡಿಂದ. ಇಲ್ಲಿ ಇವ್ರ ಬೈಕಲ್ಲಿ ಇಳ್ದ್ಬಿಟ್ಟು ನಾನು ನಡ್ಕೊ ಬಂದಿರೋದು.
ಪಲ್ಲು?
ಆ ರೋಡ್ ಇವ್ರ ಅಪ್ಪ ಅಷ್ಟ್ ಚೆನ್ನಾಗಿ ಮಾಡ್ಸಿರೋದು ಇವ್ರ ಅಪ್ಪನೇ.
ಊಟ ಮಾಡ್ದಾ? ಎಸ್, ಊಟ ಮಾಡ್ದಾ? ಹಾ ಹೇಳು, ಊಟ ಮಾಡ್ದಾ? ನಮ್ಮನ್ ಕರ್ಕೊಂಡು ಹೋಗ್ತಿದ್ದಾಳೆ ಗೈಸ್ ಊಟ ಮಾಡ್ಸಕ್ಕೆ. ಅಡ್ಗೆ ಎಲ್ಲ ರೆಡಿ ಆಗ್ತಾ ಇದೆ. ಶಾಮಿಯಾನೆಲ್ಲ ಹಾಕ್ಸಿ ಅರೇಂಜ್ ಮಾಡಿದ್ದಾರೆ ಗಾಯ್ಸ್. ಹೊಟ್ಟೆ ತುಂಬ ಹಸಿತಿರೋದಕ್ಕೂ ಅದಕ್ಕೂ ಫಸ್ಟ್ ಊಟಕ್ಕೆ ಕುತ್ಕೊಬಿಡ್ತೀವಿ ಗಾಯ್ಸ್. ಊಟ ಪುಳಿಯೋಗರೆ ಮೊಸರನ್ನ ಮಾಡಿದ್ದಾರೆ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಊಟ. ಎಲ್ಲರದು ಊಟ ಆಯಿತು ಗಾಯ್ಸ್. ಮತ್ತೆ ಮನೆ ಹತ್ರ ಹೋಗ್ತಿದ್ದೀವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ದೇವಸ್ಥಾನದ ಹತ್ರ ಹೋಗ್ಬೇಕು. ಕಳಸ ಹೊರೋದಿದೆ. ಸೊ ಇವಾಗ ಮನೆ ಹತ್ರ ಹೋಗ್ತಾ ಇದ್ದೀವಿ. ನೋಡಿ ನನ್ನ ಮಗ ಇವನು. ಹೃದಯ ಹಾಯ್ ಮಾಡು. ಹಾಯ್. ನಾಚ್ಕೋತಾವನೆ ಗೈಸ್, ನಾಚ್ಕೋತಾವನೆ.
ನೋಡ
ಏನಾಯ್ತು, ಯಾಕೆ ಹುಷಾರಿಲ್ವಾ?
ಹುಷಾರಿಲ್ಲ ಗೈಸ್, ಒಂದ್ ವಾರ ಆಯ್ತು. ಒಂದ್ ವಾರದಿಂದ ಫುಲ್ ವೀಕ್ ಆಗೋಗ್ಬಿಟ್ಟಿದೀನಿ.
ಒಂದು ಗ್ಲೂಕೋಸ್ ಹಾಕ್ಸೋಣ ಹಾಸನ್ ಹೋದ್ಮೇಲೆ. ಓಕೆ.
ಇಲ್ಲೇ ಎಲ್ಲಾದ್ರೂ ಇದ್ರೆ ಹುಡುಕಿ.
ಹೇಳಿ.
ಹೊಟ್ಟೆ ತುಂಬ್ತಾ ಊಟ ಮಾಡ್ದ ಚೆನ್ನಾಗಿ?
ಚೆನ್ನಾಗಿತ್ತು. ದೇವಸ್ಥಾನದ ಪ್ರಸಾದ ಅಂದ್ರೆ ಕಮ್ಮಿನಾ?
ಏನು ಮಾಡಿದ್ರೆ ಹೇಳು?
ಪುಳಿಯೋಗರೆ, ಮೊಸರನ್ನ.
ಎಸ್, ತುಂಬ ಚೆನ್ನಾಗಿತ್ತಲ್ವಾ? ಹೊಟ್ಟೆ ತುಂಬ ತಿಂದಿದ್ದೀವಿ ಗಾಯ್ಸ್.
ಫ್ಯಾಂಟಾಸ್ಟಿಕ್.
ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಬೇಕು.
ಇವರಂತೂ ರೆಸ್ಟ್ ಮಾಡಕ್ ಕೊಡಲ್ಲ ನಮಗೆ, ನಾವೇ ರೆಸ್ಟ್ ತಗೋಬೇಕು.
ಗಾಯ್ಸ್, ನಮ್ಮಕ್ಕ ಮೇಕಪ್ ಹಾಕ್ತಿದ್ದಾರೆ. ಜಾಸ್ತಿ ಮೇಕಪ್ ಮಾಡ್ಕೋಬೇಡ ಅಕ್ಕ, ಆಯ್ತಾ? ಹಾಯ್, ಚೆನ್ನಾಗಿದ್ದೀರಾ?
ಸಕ್ಕತ್ತಾಗಿದೆ.
ಇವರು ನಮ್ಮ ಅಕ್ಕನೇ ಗಾಯ್ಸ್.
ಇಲ್ಲ, ಇವ್ರು ಮಾತ್ರ ಮದುವೆ ಆಗಿದ್ದಾರೆ, ನಾವಿನ್ನ ಸಿಂಗಲ್ ಆಗಿದ್ದೀವಿ.
ಸಿಂಗಲ್ಸ್ ಗೈಸ್, ಯಾರಾದರೂ ಆಫರ್ ಇದೆ, ಆಫರ್ ಇದೆ, ಯಾರಾದರೂ ಟ್ರೈ ಮಾಡಂಗಿದ್ರೆ ಮಾಡಿ. ಇವರು ಸಿಂಗಲ್, ಇವರು
ಚೆನ್ನಾಗಿದೆ.
ಪ್ರಮೋಟ್ ಮಾಡ್ತಿದ್ಯಾ?
ಇವರು, ನೀವು ಕ್ಲಿಪ್ ಕಾಣಿಸ್ತಿಲ್ಲ, ಯಾರಾದ್ರೂ ಒಂದು ಕ್ಲಿಪ್ ಹುಡ್ಕೊಳ್ಳಿ. ನೋಡಿ ಗೈಸ್, ಕ್ಲಿಪ್ ಕಳ್ಕೊಂಡಿದ್ದಾರೆ ನಮ್ಮ ಅಕ್ಕ. ಗೈಸ್, ದೇವ್ರು ಬರ್ತಿದೆ ಇವಾಗ, ಆರತಿ ಮಾಡಿ ಬರ್ಮಾಡ್ಕೋಬೇಕು. ಆರತಿ ಮಾಡ. ಬೆಂಗಳೂರು ಹೇಗಿದೆ?
ಬ್ಯಾಂಗ್ಳೂರ್ ಹಾಟ್ ಆಗಿದೆ.
ಟ್ರಾಫಿಕ್ ಹೇಗಿದೆ? ಟ್ರಾಫಿಕ್
ಟ್ರಾಫಿಕ್ ಜಾಮ್ ತರ ಇದೆ.
ಹೌದಾ? ಇಲ್ಲೊಂದು ಬರ್ತೈತೆ, ಕ್ಲೋಸ್ ಅಪ್ ಅಲ್ಲಿ ಬರ್ತೈತೆ ನೋಡಿ ಗೈಸ್. ರೆಡಿ ಆಗಿದ್ದಾರೆ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದ್ದಾರೆ ನೋಡಿ ಗಾಯ್ಸ್, ಅಲ್ವಾ? ನಾನು ಹೇಳಿದ್ ನಿಜ ತಾನೇ? ನೋಡಿ, ನಮ್ಮ ಚಿಕ್ಕ ಮಾವ ಇವರೇ, ದೇವಸ್ಥಾನಕ್ಕೆಲ್ಲ ಓಡಾಡ್ತಿರೋದು ಇವರೇನೆ.
ನೀನು ಬಲ್ಬ್ ಚೆನ್ನಾಗ್ ಕೊಡ್ತೀಯಲ್ಲ, ಅದಕ್ಕೆ ನಿನ್ ಯೋಗ್ಯತೆಗಳು ಗಾಡಿ ಲೋನು ಕಟ್ಟಕ್ಕಾಗಿಲ್ಲ ನೀನು.
ಸೆಲೆಬ್ರಿಟಿ ನೋಡ್ದಂಗೆ ಆಯ್ತೈತೆ ಗೈಸ್ ನಮ್ಮ ಚಿಕ್ಕ ಮಾವನ್ನ. ಒಂದು ಸ್ಮೈಲ್ ಬಿಸಾಕಿ ಅಂಕಲ್. ಕಳ್ಸ ಹೊರಕ್ಕೆ ಎಲ್ಲ ವೇಟ್ ಮಾಡ್ತಿದ್ದೀವಿ, ಕಾಯೇ ಇಲ್ಲ, ಕಾಯ್ ತರ ಕೇಳಿದೀವಿ.
ನೀರೆಲ್ಲ ತುಂಬಿಸ್ಕೊಬರೋಣ ಅಂತ ಕೆರೆ ಹತ್ರ ಹೋಗಿ ನೀರೆಲ್ಲ ತುಂಬಿಸ್ಕೊಂಡು ತಗೊಬಂದ್ವಿ.
101 ಕಳಸ ಹೊರಬೇಕಾಗಿರುತ್ತೆ. ಹಾಗಾಗಿ ತುಂಬ ಜನ ಇದ್ದರು, ತುಂಬ ಕ್ರೌಡ್ ಇತ್ತು. ಎಲ್ಲನೂ
ಎಲ್ಲನೂ ಲೈನಲ್ಲಿ ನಿಲ್ಲಿಸಿ ಕಳಸ ಎಲ್ಲನೂ ಲೈನಾಗಿ ಇಡ್ಸಿದ್ರು.
3 ಗಂಟೆಗೆ ಸ್ಟಾರ್ಟ್ ಆಗಬೇಕಾಗಿತ್ತು.
ಅನೌನ್ಸ್ ಮಾಡಿದರು 3 ಗಂಟೆಗೆ ಅಂತಲೇ, ಆದರೆ ಏನೋ ಡಿಲೇ ಆಗಿ 6 ಗಂಟೆ ಆಯಿತು ಸ್ಟಾರ್ಟ್ ಆಗೋದು. ಆಮೇಲೆ ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಫೈನಲಿ ಪೂಜೆ ಎಲ್ಲ ಮುಗೀತು.
ರಾತ್ರಿ 8 ಗಂಟೆ ಆಗೋಗಿತ್ತು.
ಎಲ್ಲರಿಗೂ ವಿಭೂತಿ ಹಚ್ಕೊಬಂದರು.
ಕಳಸ ಎಲ್ಲನೂ
ತಲೆ ಮೇಲೆ ಇಟ್ಕೊಂಡು ದೇವಸ್ಥಾನದ ಹತ್ರ ಹೊರಟ್ವಿ. ಕೆರೆ ಹತ್ರ ಇದ್ದಿದ್ದು, ಕೆರೆಯಿಂದ ದೇವಸ್ಥಾನದ ಹತ್ರ ಹೊರಟ್ವಿ. ಮೆರವಣಿಗೆ ಹೋಗ್ತಾ ತುಂಬ ಜನಕ್ಕೆ ದೇವರು ಬಂತು.
ಹೇಗೆಲ್ಲ ದೇವ್ರು ಬಂತು ಅಂತ ತೋರಿಸ್ತೀನಿ ನೋಡಿ.
ನೋಡಿ, ಇವ್ರು ಸುಮ್ ಸುಮ್ನೆ ಡ್ಯಾನ್ಸ್ ಮಾಡ್ತವ್ರೆ. ಸುಮ್ನೆ ಮಾಡಿ ಆಟಾಡುವೆ.
ಫೈನಲಿ ನನಗೂ ದೇವ್ರು ಬಂದು ಫುಲ್ ಸುಸ್ತಾಗೋಗಿದ್ದೆ. ನೈಟ್ ಊಟ ಮಾಡ್ಕೊಬಂದು ಮಲಗಿದ್ದಷ್ಟೇ.
ಬೆಳಗ್ಗೆ ಬೆಳಗ್ಗೆನೇ ಎದ್ದು ಫ್ರೆಶ್ ಅಪ್ ಆಗಿದ್ದೀವಿ ಗಾಯ್ಸ್. ನೈಟ್ ವ್ಲಾಗ್ನ ಎಂಡ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಈಗ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.